ನಿನ್ನೆ ಸಾಯಂಕಾಲ ಸುಮಾರು ಒಂದು ನಾಲ್ಕೂವರೆಯಿಂದ ಐದು ಗಂಟೆ ಸಮಯದಲ್ಲಿ Belthangady ತಾಲೂಕು dharmasthala ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬಾಲಾಳ್ ಅನ್ನೋ ಒಂದು ಗ್ರಾಮದಲ್ಲಿ ಎಂಬತ್ತ್ಮೂರು ವರ್ಷದ ನಿವೃತ್ತ ಮುಖ್ಯ ಪ್ರಾಧ್ಯಾಪಕರಾಗಿದ್ದಂಥ ಒಬ್ಬ ವ್ಯಕ್ತಿಯನ್ನು ಅವರ ಮನೆಯ ಹೊರಗಡೆ ಯಾರೋ ದುಷ್ಕರ್ಮಿಗಳು ಶಾರ್ಪ್ ವೆಪನ್ಸಿಂದ ಹಲ್ಲೆ ಮಾಡಿ ಅವ್ರನ್ನ ಕೊಲೆ ಮಾಡಿರೋಂಥ ಘಟನೆ ನಡೆದಿರುತ್ತೆ. ಈ ಸಂಬಂಧ ನಾವು dharmasthala ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೂಡ ತಗೊಂಡು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಆರೋಪಿಗಳನ್ನು ಪತ್ತೆ ಹಚ್ಚೋ ಕೆಲಸ ನಡೀತಾ ಇದೆ. ಇದುವರೆಗೂ ನಮಗೆ ಪತ್ತೆ ಆಗಿಲ್ಲ, ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಸರ್, ಉದ್ದೇಶ ಏನಾದರೂ
ಆ್ಯಕ್ಚುಲಿ ಉದ್ದೇಶ ಆರೋಪಿಗಳು ನಮಗೆ ಸಿಕ್ಕಿದ ನಂತರನೇ ಗೊತ್ತಾಗುವಂಥದ್ದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ನಾವು ಚೆಕ್ ಮಾಡಿದಾಗ ಯಾವುದೇ ಡಿಸ್ಟರ್ಬೆನ್ಸಸ್ ಆಗಲಿ ಅಥವಾ ಮರ್ಡರ್ ಪಾಯಿಂಟ್ ಗೀಂತರ ಆಗಲಿ ಏನು ಕಂಡು ಬರ್ತಾ ಇಲ್ಲ.
ಮನೆಯವರು
ಹಾಗಾಗಿ ಯಾರು ಮಾಡಿದ್ದಾರೆ ಏನು ಎತ್ತ ಅಂತ ನಾವು ಆರೋಪಿಗಳ ಪತ್ತೆ ಮಾಡಿದ್ಮೇಲೆ ಮತ್ತು ಯಾಕೆ ಮಾಡಿದ್ದಾರೆ ಅಂತ ಆರೋಪಿಗಳಿಂದ ಮಾಹಿತಿ ತೊಗೊಂಡು ನಿಮಗೆ ತಿಳಿಸ್ತೀವಿ.
ಅಂದರೆ ದರೋಡೆ, ಕಳ್ಳತನ ಆ ರೀತಿ ಯಾವುದು?
ಇಲ್ಲ, ಆ ಥರ ಕಂಡು ಬರ್ತಾ ಇಲ್ಲ.